90ರ ದಶಕದಲ್ಲಿ ನಟಿ ಶ್ವೇತಾ ಅವರು ಸ್ಯಾಂಡಲ್ವುಡ್ನಲ್ಲಿ ದೊಡ್ಡ ಹೆಸರು ಸಂಪಾದಿಸಿದರು. ಆದರೆ ಅನಂತರ ಕನ್ನಡ ಚಿತ್ರರಂಗದಿಂದ ದೂರವಾಗಿದ್ದ ಅವರು ಕಳೆದ ವರ್ಷ ಲಕ್ಷ್ಮೀ ನಿವಾಸ ಧಾರಾವಾಹಿ ಮೂಲಕ ಕನ್ನಡ ಪ್ರೇಕ್ಷಕರ ಎದುರು ಬಂದಿದ್ದರು. ಆ ಸೀರಿಯಲ್ನಿಂದ ಉತ್ತಮ ಹೆಸರನ್ನ ಕೂಡ ಅವರು ಸಂಪಾದಿಸಿದರು. ಆದರೆ ಇದೀಗ ಅಚ್ಚರಿಯ ಸುದ್ದಿಯೊಂದು ಹೊರಬಿದ್ದಿದೆ. ಲಕ್ಷ್ಮೀ ನಿವಾಸ ಧಾರಾವಾಹಿಯ ಮುಖ್ಯ ಪಾತ್ರಧಾರಿ ಲಕ್ಷ್ಮಿ ಪಾತ್ರವನ್ನ ಶ್ವೇತಾ ಅವರು ನಿಭಾಯಿಸ್ತಾ ಇದ್ದರು. ವೀಕ್ಷಕರಿಂದ ಅಪಾರವಾದ ಪ್ರೀತಿಯನ್ನ ಗಳಿಸಿದ್ದರು. ಕನ್ನಡಕ್ಕೆ ಕಮ್ಬ್ಯಾಕ್ ಮಾಡಿದ್ದ ಶ್ವೇತಾಗೆ ಭಾರಿ ಜನಪ್ರಿಯತೆಯನ್ನ ತಂದುಕೊಟ್ಟಿತು ಈ ಪಾತ್ರ. ಆದರೆ ಇದೀಗ ಸದ್ದಿಲ್ಲದೆ ಲಕ್ಷ್ಮೀ ನಿವಾಸ ಸೀರಿಯಲ್ಗೆ ಶ್ವೇತಾ ಗುಡ್ ಬೈ ಹೇಳಿದ್ದಾರೆ. ಲಕ್ಷ್ಮೀ ನಿವಾಸ ಧಾರಾವಾಹಿಯಿಂದ ಶ್ವೇತಾ ಹೊರನಡೆದರು ಎಂಬ ವಿಚಾರ ಗೊತ್ತಾಗ್ತಾ ಇದ್ದಂತೆಯೇ ಸೀರಿಯಲ್ ಬಿಡಲು ಕಾರಣವೇನು ಅನ್ನೋದು ಎಲ್ಲರ ಪ್ರಶ್ನೆ ಆಗಿತ್ತು. ಅದಕ್ಕೂ ಶ್ವೇತಾ ಅವರು ಉತ್ತರ ನೀಡಿದ್ದಾರೆ. ನನ್ನ ವೈಯಕ್ತಿಕ ಕಾರಣಗಳಿಂದ ಮತ್ತು ನನ್ನ ತಾಯಿ ಆರೋಗ್ಯ ಸಮಸ್ಯೆಯಿಂದಾಗಿ ಲಕ್ಷ್ಮೀ ನಿವಾಸ ಧಾರಾವಾಹಿಯಿಂದ ಬ್ರೇಕ್ ಪಡೀತಾ ಇದ್ದೀನಿ. ಧನ್ಯವಾದಗಳು ಕರ್ನಾಟಕ, ತುಂಬ ಪ್ರೀತಿಯಿಂದ ನನ್ನನ್ನು ಸ್ವೀಕರಿಸಿದ್ದಕ್ಕಾಗಿ ಅಂತ ಹೇಳಿರುವ ಶ್ವೇತಾ, ಸೆಟ್ಗಳಲ್ಲಿ ನಾನು ಕೆಲವರನ್ನ ತುಂಬ ಮಿಸ್ ಮಾಡಿಕೊಳ್ಳುತ್ತೇನೆ. ನನ್ನನ್ನು ಕನ್ನಡ ಪ್ರೇಕ್ಷಕರಿಗೆ ಪುನಃ ಪರಿಚಯಿಸಿದ್ದಕ್ಕಾಗಿ ಜೀ ಕನ್ನಡಕ್ಕೆ ತುಂಬ ಧನ್ಯವಾದಗಳು ಮತ್ತು ನಿಮ್ಮನ್ನು ಆದಷ್ಟು ಬೇಗ ಭೇಟಿಯಾಗುತ್ತೀನಿ ಅಂತ ಹೇಳಿಕೊಂಡಿದ್ದಾರೆ. ಇನ್ನು ಲಕ್ಷ್ಮಿ ಪಾತ್ರವನ್ನ ಈಗ ನಟಿ ಮಾಧುರಿ ಅವರು ನಿಭಾಯಿಸಲಿದ್ದಾರೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ, ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.